ಬಳ್ಳಾರಿ ಜೈಲಿನಲ್ಲಿ ಕಿಲ್ಲಿಂಗ್ ಸ್ಟಾರ್ ಅಸಭ್ಯ ವರ್ತನೆಗೆ ಕ್ಲಾಸ್. ಈ ರೀತಿ ವರ್ತನೆ ತೋರಿಸದಂತೆ darshanಗೂ ಕೂಡ ವಾರ್ನಿಂಗ್ ಮಾಡಲಾಗಿದೆ. ಜೈಲು ಸೂಪರಿಂಟೆಂಡೆಂಟ್ ಆರ್ ಲತಾ ವಾರ್ನಿಂಗ್ ಕೊಟ್ಟಿದ್ದಾರೆ darshanಗೆ. ಬಳ್ಳಾರಿ ಜೈಲಿನಲ್ಲಿ ಕಿಲ್ಲಿಂಗ್ ಸ್ಟಾರ್ ಅಸಭ್ಯ ವರ್ತನೆಗೆ ಜೈಲಿನ ಹಿರಿಯ ಅಧಿಕಾರಿಗಳು ವಾರ್ನ್ ಮಾಡಿದ್ದಾರೆ. ಜೈಲಿನ ಸೂಪರಿಂಟೆಂಡೆಂಟ್ ಆರ್ ಲತಾ ವಾರ್ನ್ ಮಾಡಿದ್ದಾರೆ darshanಗೆ. ನಾನು ಆ ರೀತಿ ಏನು ಮಾಡೇ ಇಲ್ಲ ಅಂತ darshan ಸಬೂಬ್ ಬೇರೆ ಕೊಡ್ತಾ ಇದ್ದಾರಂತೆ. ಕೊಲೆನೇ ಮಾಡಿಲ್ಲ ಅಂತ ಹೇಳ್ದ ಆತ ಆರಂಭದಲ್ಲಿ, ಇದಕ್ಕೆ ಸಬೂಬ್ ಕೊಡೋದಕ್ಕೆ ಬರೋದಿಲ್ವಾ? ಇವತ್ತು ಜೈಲು ಸಿಬ್ಬಂದಿಗೆ ಹಿರಿಯ ಅಧಿಕಾರಿಗಳು ಕೂಡ ವಾರ್ನ್ ಮಾಡಿದ್ದಾರೆ. darshan ಜೊತೆ ನಿನ್ನೆ ನಡೆದು ಬಂದ ಅಧಿಕಾರಿಗಳಿಗೂ ಕೂಡ ತರಾಟೆಗೆ ತೆಗೆದುಕೊಂಡಿದ್ದಾರೆ. darshan ಜೊತೆ ನಿನ್ನೆ ನಡೆದು ಬಂದಂತಹ ಅಧಿಕಾರಿಗಳಿಗೂ ಕ್ಲಾಸ್ ತಗೊಂಡಿದ್ದಾರೆ. ಆ ನಡ್ಕೊಂಡ್ ಬರೋ ಸ್ಟೈಲು ಪ್ರತಿ ಬಾರಿ ಬಂದಂತೆ ಯಾಕೆ ಮುಂದೆ ಬಾರದೆ ಹಿಂದೆ ಬಂದಿದ್ದು? darshan ಜೊತೆ ಪ್ರತಿ ಸಲ ಬರ್ಬೇಕಾಗಿ ಜೊತೆಲಿ ಬರ್ಬೇಕಾಗಿತ್ತು, ಅದನ್ನ ಮಾಡದೆ ಯಾಕೆ ಹಿಂದ್ಗಡೆ ಬಂದಿದ್ದು? ಪವರ್ ಟಿವಿ ವರದಿ ಬೆನ್ನಲ್ಲೇ ಅಧಿಕಾರಿ ವರ್ಗ ಕೂಡ ಈಗ ಅಲರ್ಟ್ ಆಗಿದೆ. ಅಲ್ಲಿರೋ ಪೊಲೀಸರಿಗೂ ಕೂಡ ಸಾಕಪ್ಪ ಸಾಕು ಇವನ್ ಸವಾಸ ಅಂತ ಅನ್ಸಿರಬಹುದು. ಬಳ್ಳಾರಿ ಜೈಲಿನಲ್ಲಿ darshan ನಿನ್ನೆ ಅಸಭ್ಯ ಸನ್ನೆಯನ್ನ ಮಾಡಿದ್ರು. ಜೊತೆಲಿ ಬಂದಂತ ಅಧಿಕಾರಿಗಳಿಗೂ ಕೂಡ ತರಾಟೆಗೆ ತೆಗೆದುಕೊಳ್ಳಲಾಗಿದೆ. ಆ ನಡ್ಕೊಂಡ್ ಬರೋ ಸ್ಟೈಲ್ ನೋಡಿ, ಒಂದಿಷ್ಟು ದುರಹಂಕಾರ ಕರ್ಗಿಲ್ಲ. ವಾರ ವಾರನು ಕೆಜಿ ಕೆಜಿ ಡ್ರೈ ಫ್ರೂಟ್ಸ್ ತಿಂತಾ ಇದ್ರೆ ಇನ್ ಎಲ್ಲಿಂದ ದುರಹಂಕಾರ ಕರಗುತ್ತೆ? ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ಏನ್ ಮೆಸೇಜ್ ಹೊರಗಡೆ ಕನ್ವೆ ಮಾಡ್ತಾ ಇದ್ದೀನಿ ನಾನು, ಇಷ್ಟೆಲ್ಲ ನನ್ನ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅಂದ್ರೆ ನಾನು ಏನಂತ ಕೆಲಸ ಮಾಡಿದ್ದೀನಿ, ಯಾಕೆ ಬೇರೆಯವ್ರ ಬಗ್ಗೆ ಯಾಕೆ ಮಾತಾಡಲ್ಲ, ಯಾಕೆ darshan ಬಗ್ಗೆನೇ ಯಾಕೆ ಮಾತಾಡ್ಬೇಕು ಅಂತ ಅಂದ್ರೆ, darshan ನಡ್ಕೊಳ್ಳೋ ರೀತಿ ಇದೆಯಲ್ಲ, ಅವ್ರ ಆಕ್ಟಿಂಗು, ಅವ್ರ ಬಾಡಿ ಲ್ಯಾಂಗ್ವೇಜು, ಈ ತೋರಿಸ್ತಾ ಇರೋ ದುರಹಂಕಾರಗಳು ಇದೆಲ್ಲವೂ ಇದೆಯಲ್ಲ, ಇದನ್ನ ಅಕ್ಸೆಪ್ಟ್ ಮಾಡಕ್ ಆಗಲ್ಲ ರೀ. darshan ಇವತ್ತು darshan ಆಗ್ಬೇಕು ಅಥವಾ darshan ಈ ಮಟ್ಟಕ್ಕೆ ಬೆಳಿಬೇಕು ಅಥವಾ ಒಬ್ಬ ಸೂಪರ್ ಸ್ಟಾರ್ ಆಗಿದ್ರು ಕಳೆದ ಮೂರ್ ತಿಂಗಳ ಹಿಂದೆವರೆಗೂ ಅಂತ ಅಂದ್ರೆ ಅದಕ್ಕೆ ಕರ್ನಾಟಕದ ಜನ ಕಾರಣ. darshan ಹಂಗಾಗಿಲ್ಲ ಅಂಥದ್ರಲ್ಲಿ ಈ ದೌಲತ್ತು, ಈ ದುರಹಂಕಾರ ಯಾರು ಅಕ್ಸೆಪ್ಟ್ ಮಾಡಕ್ಕಾಗತ್ತೆ?